ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ನಿಮಗೆ ಚಿಕನ್ ಮ್ಯಾಗಿ ಚಿಕನ್ ಹೇಗೆ ಮಾಡಿಕೊಡು ಗ್ರೇವಿ ಟೈಪ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಪದಾರ್ಥ ಒಂದು ಟೊಮೊಟೊ, ಆನಿಯನ್ನು, 4 ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟು. ಇಷ್ಟು ಹಾಕ್ಕೊಂಡು ಈ ಥರ ಸ್ವಲ್ಪ ಲೈಟಾಗಿ ಬೇಯಿಸ್ಕೋಬೇಕು. ಇದು ಬೆಂದ ನಂತರ ಚಿಕನ್ ಹಾಕೋಬೇಕು. ಚೆನ್ನಾಗಿ ಬೇಯ್ತಾ ಇದೆ. ಫ್ರೆಂಡ್ಸ್, ಚಿಕನ್ ಹಾಕ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಚಿಕನ್ನು ರೋಸ್ಟಾಗಿ ನೀರು ಬಿಡಬೇಕು. ಈಗ ಇದ್ರ ಜೊತೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೋಬೇಕು. ಒಂದು 2 ಮಿನಿಟ್ಸ್ ಬಿಟ್ಟು ಹಾಕೋಬೇಕು. ಅರಿಶಿನ ಹಾಕ್ಕೊಂಡಿದ್ದೀವಿ 1 ಟೇಬಲ್ ಸ್ಪೂನಷ್ಟು. ಈಗ ಒಂದು ಕೈಡಿಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದ್ರ ಜೊತೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ. ನೋಡಿ, ಪೇಸ್ಟ್ ಹಾಕ್ಕೊಂಡಿದ್ದೀನಿ. 100 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯ್ಲ್ ಮಾಡಬೇಕು. ಮ್ಯಾಗಿ ಮಸಾಲ ಚಿಕನ್ ಘಮ ಘಮ ಅಂತ ಇದೆ. ಈಗ ನಾವು ಇಷ್ಟು ಐಟಮ್ ಹಾಕ್ಕೊಂಡಿದ್ದೀವಿ. ಮ್ಯಾಗಿ ಮಸಾಲೆ ಹಾಕೋದನ್ನ ತೋರಿಸ್ತೀನಿ. ಚೆನ್ನಾಗಿ ಬೇಯ್ತಾ ಇದೆ. ಇನ್ನೂ ಚಿಕನ್ ಬೇಯಬೇಕು, ನೀರು ಬಿಡಬೇಕು. ಜಸ್ಟ್ ಇವಾಗ ನಾವು ಹಾಕ್ಕೊಂಡಿರೋದು ಟೊಮೊಟೊ, ಆನಿಯನ್, 4 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟು ಬೇಯ್ತಾ ಇದೆ. ಚೆನ್ನಾಗಿ ಬೇಯಲಿ. ಫ್ರೆಂಡ್, ಸ್ವಲ್ಪ ಈಗ ಕಾಯಲ್ಲಿ ಹಾಕೊಳ್ಳೋಣ. ಕಾಯಲ್ಲಿ ಹಾಕಿದ್ದೀವಿ. ಈಗ ಚೆನ್ನಾಗಿ ಇನ್ನೂ ಬೇಯಬೇಕು. ಫ್ರೆಂಡ್ಸ್, ಇದೇ ಮ್ಯಾಗಿ ಮಸಾಲ ಹಾಕ್ತಾ ಇರೋದು. ಇದು ಹಾಕಿದಾದ್ಮೇಲೆ ತುಂಬ ಸಕ್ಕ ಟೇಸ್ಟ್ ಆಗಿರುತ್ತೆ. ನೋಡ್ಕೊಳ್ಳಿ, ಇದನ್ನ ಮಾಡಿ. ಈಗ ಹಾಕ್ತಾಯಿದ್ದೀನಿ. 4 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದು, 1.5 kgಗೆ. ಈಗ ಅದನ್ನು ಮಿಕ್ಸ್ ಮಾಡೋಣ. ಇನ್ನೂ ಚೆನ್ನಾಗಿ ಬೇಯಬೇಕು. ಮ್ಯಾಗಿ ಚಿಕನ್ ರೆಡಿ ಇದೆ ರೆಸಿಪಿ. ಸಖತ್ತಾಗಿ ಟೇಸ್ಟಾಗಿದೆ ತುಂಬ. ಮಾತ್ರ ಈ ಥರ ಮಾಡ್ಕೊಳ್ಳಿ. ಈ ಥರ ನೋಡಿ ಗ್ರೇವಿ ಹೆಂಗಿದೆ. ಇದನ್ನ ರೈಸ್ಗೂ ತಿನ್ಬೋದು, ಚಪಾತಿ ತಿನ್ಬೋದು, ಎಲ್ಲ ಥರ. ಇನ್ನೂ ಬೇಕಂದರೆ ಜಾಸ್ತಿ ಗ್ರೇವಿ ಮಾಡ್ಕೋಬೋದು. ನಾನು ಸಿಕ್ಕಾಪಟ್ಟೆ ನೀರು ಸುಮ್ಮಲಿ ಅಂತ ಸುಮ್ಸಿದ್ದೀವಿ. ಚೆನ್ನಾಗಿ ಬೆಂದಿದೆ ಚಿಕನ್ ಎಲ್ಲ. ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿದೆ ನೋಡಿ. Great day. Tata, bye bye, see you in next video.